ನಮಸ್ಕಾರ, ಪ್ರೈಸ್ the lord. ದೇವರ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ನಾವು ಒಂದು ವಾಕ್ಯವನ್ನು ನಾವು ಇವತ್ತಿನ ದಿನದಲ್ಲಿ ಓದ್ಕೊಳ್ಳೋಣ. ಈ ವಾಕ್ಯ ನಮಗೇನು ಬೋಧಿಸ್ತದೆ, ಇವತ್ತಿನ ಒಂದು ವಾಗ್ದಾನ ವಾಕ್ಯ ಹೇಗಿರುತ್ತದೆ ಅಂತ ನಾವು ನೋಡ್ಕೊಳ್ಳೋಣ. ವಿಮೋಚನಾ ಕಾಂಡ ಹದಿನಾಲ್ಕನೇ ಅಧ್ಯಾಯ ಹದಿಮೂರನೇ ವಚನವನ್ನು ಓದ್ಕೊಳ್ಳೋಣ. ಆದರೆ ಮೋಶೆ ಆ ಜನರಿಗೆ, ನೀವು ಅಂಜಬೇಡಿರಿ, ಸುಮ್ಮನೆ ನಿಂತುಕೊಂಡಿದ್ದು ಯೆಹೋವನು ಇವತ್ತು ನಿಮ್ಮನ್ನು ರಕ್ಷಿಸುವ ರೀತಿಯನ್ನು ನೋಡಿರಿ. ನೀವು ಇವತ್ತು ನೋಡುವ ಐಗುಪ್ತರನ್ನು ಇನ್ನು ಮುಂದೆ ಎಂದಿಗೂ ನೋಡುವುದಿಲ್ಲ. ಯೆಹೋವನೇ ನಿಮಗಾಗಿ ಯುದ್ಧ ಮಾಡುವನು, ನೀವಂತೂ ಸುಮ್ಮನಿರಿ ಎಂದು ಹೇಳಿದನು. ಈ ವಾಕ್ಯದಲ್ಲಿ ದೇವರು ನಮಗೆ ಹೇಳುವಂಥ ಮಾತು, ಅಂಜಬೇಡಿರಿ, ಸುಮ್ಮನೆ ನಿಂತುಕೊಂಡಿದ್ದು ಯೆಹೋವನು ಇವತ್ತು ನಿಮ್ಮನ್ನು ರಕ್ಷಿಸುವ ರೀತಿಯನ್ನು ನೋಡಿರಿ ಅಂತ ಹೇಳ್ತಾ ಇದ್ದಾರೆ. ನಾವು ಅಂಜಬಾರದು, ಸುಮ್ಮನೆ ನಾವು ನಿಂತುಕೊಂಡಿದ್ದು ಯೆಹೋವನು ಮಾಡುವ ಅಂದರೆ ಅದ್ಭುತ ಕಾರ್ಯಗಳನ್ನು ನಾವು ನೋಡೋರಾಗಿರಬೇಕು. ಆತನು ಒಂದು ರಕ್ಷಿಸುವ ದೇವರು, ಆತನ ಕೈ ರಕ್ಷಿಸಲಾರದ ಮೋಟುಗೈಯಲ್ಲ, ಆತನು ರಕ್ಷಿಸುವ ದೇವರಾಗಿದ್ದಾನೆ, ಅದ್ಭುತಗಳನ್ನು ಮಾಡ್ತಾನೆ. ನಾವು ಅಂಜಬಾರದು, ನಾವು ದೇವರು ಮಾಡುವ ಅದ್ಭುತ ಕಾರ್ಯಗಳನ್ನು ನಾವು ಎದುರು ನೋಡುವರಾಗಿರಬೇಕು ಪ್ರೇರೆ. ಅನೇಕರು ಇದರಲ್ಲಿ ನಾವು ನೋಡುವಾಗ ಮೋಶೆ ಮೋಶೆ ಇಸ್ರಾಯೇಲರನ್ನು ಆ ಐಗುಪ್ತ ದೇಶದಿಂದ ಬಿಡಿಸಿಕೊಂಡು ಹೋಗುವಾಗ ಫರೋಹನ ಸೈನ್ಯ ಅವನನ್ನು ಹಿಂದಟ್ಟಿ ಬರ್ತಾ ಇದೆ. ಆತನು ಏನು ಮಾಡಲಿಕ್ಕೆ ದಾರಿ ತೋಚಲಿಲ್ಲ. ಅನೇಕರು ಏನು ಮಾಡಿದ್ರು, ಅವರು ಮತ್ತೆ ಹಿಂದೆ ಬರ್ತಾ ಇದ್ದಾರೆ, ಮುಂದೆ ಹೋದರೆ ಸಮುದ್ರ, ಅದರಲ್ಲಿ ನಾವು ಬಿದ್ದು ಸತ್ತೋಗ್ತೇವೆ, ಇಲ್ಲ ಇವ್ರ ಕೈಲಿ ನಾವು ಸಿಕ್ಕಾಕೊಳ್ತೇವೆ, ನಮ್ಮನ್ನು ರಕ್ಷಿಸ್ಲಿಕ್ಕೆ ಯಾರೂ ಇಲ್ಲ, ಅಲ್ಲಾದರೂ ಇದ್ದಿದ್ರೆ ಚೆನ್ನಾಗಿರ್ತಾ ಇದ್ವಿ ಅಂತ ಗುಣಗುಡ್ತಾ ಇದ್ದಾರೆ. ಆಗ ಮೋಶೆ ಮೋಶೆ ಪ್ರಾರ್ಥನೆ ಮಾಡಿದಾಗ ದೇವರು ಹೇಳ್ತಾ ಇದ್ದಾನೆ, ನಿನ್ನ ಕೈಯಲ್ಲಿರುವ ಕೋಲನ್ನು ನೀರಿನಲ್ಲಿ ಹಾಕು, ಹಾಕಿ ಅದನ್ನು ಚಾಚಿ ವಿಭಾಗಿಸು ಅಂತ ಹೇಳಿದಾಗ ಅಲ್ಲಿ ಒಣನೆಲ ಹಾಕ್ತದೆ, ಎರಡು ಕಡೆ ನೀರು ಗೋಡೆಯ ರೀತಿಯಲ್ಲಿ ನಿಂತುಕೊಳ್ತದೆ. ಆಗ ಅದರಲ್ಲಿ ಅವರು ನಡೆದುಕೊಂಡು ಬರ್ತಾರೆ. ನೋಡ್ರಿ, ದೇವರು ಅದ್ಭುತ ಮಾಡ್ತಾನ ಇಲ್ಲ ಅಂತ ನಾವು ನಾವು ತಿಳಿದುಕೊಳ್ಬೇಕು. ಹಾಗೆ ಪ್ರತಿಯೊಂದು ಕಷ್ಟ ಬಂದಾಗ ಅದನ್ನು ಎದುರಿಸ್ತಾ ಇದ್ದರೆ ಖಂಡಿತ ನಾವು ಬಲಹೀನರಾಗ್ತೀವಿ. ಯಾವಾಗ ನಾವು ಎದುರಿಸ್ಲಿಕ್ಕೆ ಬಲಹೀನರಾಗ್ತೇವೋ, ಗುಣಗುಟ್ತೇವೋ, ಸೋತು ಹೋಗ್ತೀವಿ, ಆವಾಗ ಸೈತಾನನಿಗೆ ಸಂತೋಷವಾಗ್ತದೆ. ದೇವರ ಜ್ಞಾನದಿಂದ ನಾವು ಎದುರಿಸಿ ನಿಂತಾಗ ಆ ಸೈತಾನನ್ನು ನಾವು ಓಡಿಸ್ಬೋದಾಗಿದೆ ಪ್ರೇಯರೆ. ಹಾಗಾಗಿ ದೇವರು ಮಾಡುವ ಅದ್ಭುತ ಕಾರ್ಯಗಳನ್ನು ನಾವು ನೋಡಬೇಕಾಗಿದೆ. ಖಂಡಿತ ದೇವರು ಮಾಡ್ತಾನೆ, ಆತನು ನಮಗೋಸ್ಕರ ಯುದ್ಧ ಮಾಡ್ತಾನೆ. ಅನೇಕರು ಧೈರ್ಯಗೆಡ್ತಾರೆ, ಸೋತು ಹೋಗ್ತಾರೆ, ಆ ಆತ್ಮಹತ್ಯೆಗಳನ್ನು ಮಾಡ್ಕೊಳ್ತಾರೆ. ಆ ನೋಡಿ, ಕಷ್ಟ ಬಂದಾಗ ಅಂಜು ಅಂಜುತ್ತಾರೆ, ಅದನ್ನು ಹೇಗೆ ನಾವು ಜಯಿಸ್ಬೇಕಂತ ಗೊತ್ತಾಗೋದಿಲ್ಲ. ಆದ್ದರಿಂದ ನಾವು ದೇವರ ಆತ್ಮನ ಬಲದಿಂದ ದೇವರ ದೇವರನ್ನು ನೆನೆಸುತ್ತಾ, ದೇವರನ್ನು ಪ್ರಾರ್ಥನೆ ಮಾಡುತ್ತಾ, ದೇವರ ಬಲದಿಂದ ನಾವು ಅದನ್ನೆಲ್ಲ ಜಯಿಸಬೇಕು ಪ್ರಿಯರೇ. ನಾವು ಅದನ್ನು ದೇವರ ಒಂದು ಅಧಿಕಾರವುಳ್ಳ ಮಾತಿನಿಂದ ನಾವು ಎದುರಿಸಬೇಕಾಗಿದೆ. ಆ ಒಂದು ಅಧಿಕಾರವನ್ನು ದೇವರು ನಮಗೆ ಕೊಟ್ಟಿದ್ದಾನೆ. ಅದನ್ನು ನಾವು ಅದನ್ನು ಉಪಯೋಗಿಸಬೇಕು ಒಳ್ಳೆ ರೀತಿಯಲ್ಲಿ. ಯಾವಾಗ ಅದನ್ನು ಉಪಯೋಗಿಸಬೇಕು ನಾವು ತಿಳಿದುಕೊಳ್ಳಬೇಕು. ಕಷ್ಟಗಳು ಬಂದಾಗ ನಾವು ಗುಣುಗುಟ್ಟುವುದಲ್ಲ. ಖಂಡಿತ ನೋಡ್ರಿ, ಆ ಒಂದು ಫರೋಹನ ಸೈನ್ಯದಿಂದ ದೇವರು ಅಷ್ಟು ಅಷ್ಟೊಂದು ಇಸ್ರಾಯೇಲ್ ಜನಗಳನ್ನು ಬಿಡಿಸಿದ್ರು. ಮತ್ತು ಆ ಒಂದು ಸಮುದ್ರದಲ್ಲಿ ಅವರಿಗೆ ಒಂದು ದಾರಿಯನ್ನು ಮಾಡಿಕೊಟ್ರು. ಒಂದು ಕೆಂಪು ಸಮುದ್ರನ ದಾಟುವಾಗ ಮಾಡಿದ್ರು. ಆ ನಂತರ ಕೂಡ ದೇವರು ಅವರನ್ನು ಯಾವ ರೀತಿಯಲ್ಲಿ ಎಷ್ಟೊಂದು ಒಳ್ಳೆ ರೀತಿಯಲ್ಲಿ ಅದ್ಭುತಗಳನ್ನು ಮಾಡಿ ಅವರನ್ನು ನಡೆಸಿದ್ರು. ಅವರು ಒಂದು ಕಷ್ಟ ಬಂದರೆ ಸಾಕು, ಆದ್ರೆ ದೇವರ ಮೇಲೆ ನಂಬಿಕೆ ಇಲ್ಲದವರ ಹಾಗೆ ನಡ್ಕೊಳ್ತಾ ಇದ್ರು, ಗುಣುಗುಟ್ತಾ ಇದ್ರು. ಪ್ರತಿಯೊಂದರಲ್ಲಿ ಎಲ್ಲ ಒಳ್ಳೆಯದಾಗಿ ನಡ್ಕೊಂಡು ಹೋಗ್ತಾ ಇದ್ರೆ ಓಕೆ, ದೇವರು ಒಳ್ಳೆಯವನು, ಅದ್ಭುತ ಮಾಡ್ತಾನೆ ಅಂದ್ಕೊಳ್ತಾರೆ. ಆದರೆ ಕಷ್ಟ ಬಂದಾಗ ದೇವರನ್ನು ಶಪಿಸ್ತಾ ಇದ್ರು ಪ್ರೇರೆ. ಹಾಗಾಗಿ ಆದರೂ ಅವರನ್ನು ದೇವರು ನಡೆಸಿದ್ರು. ಇಸ್ರಾಯ್ ಇಸ್ರಾಯೇಲರನ್ನ ಒಂದು ಮೇಘಸ್ತಂಭವಾಗಿ, ದೀಪಸ್ತಂಭವಾಗಿ ದೇವರು ಅವ್ರನ್ನ ನಡೆಸಿದ್ರು ಅದ್ಭುತವಾಗಿ. ಅವ್ರಿಗೆ ಹಸಿವೆ ಆದಾಗ ಪರಲೋಕದ ಮನ್ನದಿಂದ ಅವ್ರನ್ನ ತೃಪ್ತಿಪಡಿಸಿದ್ರು. ಅವ್ರಿಗೆ ನೀರು ನೀರು ದಾಹ ಆದಾಗ ಬಂಡೆಯಿಂದ ನೀರನ್ನು ದೇವರು ಕೊಟ್ಟರು. ಹೀಗೆ ಅವರನ್ನು ತೃಪ್ತಿಪಡಿಸಿ ಅವರನ್ನು ನಡೆಸಿದ್ರು. ಇದೇ ರೀತಿಯಲ್ಲಿ ಕೂಡ ದೇವರು ನಮ್ಮ ಜೀವಿತದಲ್ಲಿ ಎಷ್ಟು ಅದ್ಭುತವಾಗಿ ನಮ್ಮನ್ನು ನಡೆಸಿದ್ದಾರೆ. ನಮ್ಮ ಒಂದು ಒಳ್ಳೆಯ ಸ್ಥಿತಿಗೆ ದೇವರು ಕಾರಣ ಇದ್ದಾರೆ. ನಾವು ಮಾಡಿದ ದೇವರು ಮಾಡಿದ ಅದ್ಭುತ ಕಾರ್ಯಗಳನ್ನು ಒಂದನ್ನು ನಾವು ಮರೀಬಾರದು. ದೇವರು ಅದ್ಭುತಗಳನ್ನು ಮಾಡುತ್ತಾನೋ ಇಲ್ಲವೋ ಹೀಗೆ ನಾವು ನೋಡಬೇಕಾಗಿದೆ. ಇಲ್ಲಿ ನೀವು ಇವತ್ತು ನೋಡುವ ಐಗುಪ್ತರನ್ನು ಇನ್ನು ಮುಂದೆ ಎಂದಿಗೂ ನೋಡುವುದಿಲ್ಲ, ಯೆಹೋವನೇ ನಿಮಗಾಗಿ ಯುದ್ಧ ಮಾಡುವನೆಂದು ಇಲ್ಲಿ ನೀವಂತೂ ಸುಮ್ಮನೆ ಇರೆಂದು ಹೇಳಿದನು. ಮೋಶೆ ಈ ರೀತಿ ಜನರಿಗೆ ಹೇಳುವ ಹೇಳ್ತಾ ಇದ್ದಾನೆ ಪ್ರೇರೆ. ಇದು ನಮಗೂ ಕೂಡ ಇದು ಅನ್ವಯಿಸಿದ ಅನ್ವಯಿಸುವಂಥ ವಾಕ್ಯಗಳಾಗಿವೆ. ಇದರಂತೆ ನಾವು ದೇವರನ್ನು ನಾವು ಬಲವನ್ನು ಹೊಂದ್ಕೊಳ್ಬೇಕು, ವೈರಾಗ್ಯದಿಂದ ನಾವು ಜಯಿಸಬೇಕು. ನೋಡ್ರಿ, ಒಂದು ಒಂದು ಆಟದ ಒಂದು ಪಂದ್ಯದಲ್ಲಿ ನೋಡ್ರಿ, ನಾನು ಮುಂದು ನೀನು ಮುಂದು ಜಯಿಸಬೇಕು, ನಾವು ಸೋತು ಹೋಗ್ಬಾರ್ದು ಹೇಡಿಗಳ ಹಾಗೆ ಅಂತ ಅವರು ಚೆನ್ನಾಗಿ ಆಟ ಆಡ್ತಾರೆ ನೋಡ್ರಿ. ಅದೇ ರೀತಿಯಲ್ಲಿ ಸೋಲುವಂಥ ಸ್ಥಿತಿಯಲ್ಲಿದ್ದರೂ ಕೂಡ ಅವರು ಜಯವನ್ನು ಹೊಂದ್ಕೊಳ್ತಾರೆ. ಒಂದು ಓಡುವ ಒಂದು ನಾಯಿಯನ್ನು ನಾವು ಅಟ್ಟಿಸ್ಕೊಂಡು ಹೋಗ್ತಾಯಿದ್ರೆ ಆ ಅದು ಇನ್ನೂ ಭಯಪಟ್ಕೊಂಡು ಹೋಗ್ತಾ ಇರ್ತದೆ. ಅದೇ ರೀತಿಯಲ್ಲಿ ನಮ್ಮನ್ನು ಭಯಪಡಿಸೋರು ತುಂಬ ಜನ ಇದ್ದಾರೆ. ಆದರೆ ನಾವು ಯಾವುದಕ್ಕೂ ಭಯಪಡಬಾರ್ದು ಪ್ರಿಯರೇ. ನಾವು ಧೈರ್ಯವಾಗಿ ಎದುರಿಸ್ಬೇಕು. ದೇವರು ನಮ್ಮ ಪಕ್ಕದಲ್ಲಿದ್ದಾರೆ, ನಮ್ಮ ಪಕ್ಷದಲ್ಲಿದ್ದಾರೆ, ನಮಗಾಗಿ ಯುದ್ಧ ಮಾಡ್ತಾರೆ. ನಾವು ದೇವರ ವಾಕ್ಯದಿಂದ, ದೇವರ ಬಲದಿಂದ ಅದನ್ನು ಎದುರಿಸುವವರಾಗಿರಬೇಕು. ಇಲ್ಲಾಂದರೆ ಈ ಲೋಕಾಧಿಪತಿಯಾದ ಸೈತಾನನು ನಮ್ಮನ್ನು ನೋಡಿ ಸಂತೋಷ ಪಡುವನಾಗಿದ್ದಾನೆ. ನಾವು ಯಾವಾಗ ಎದುರ್ತೀವೋ, ಬಲಹೀನರಾಗ್ತೀವೋ ಆವಾಗ ಅವನಿಗೆ ಖುಷಿಯಾಗುತ್ತೆ. ನಾವು ದೇವರು ಆಳ್ವಿಕೆಯನ್ನು, ಅಧಿಕಾರವನ್ನು ಕೊಟ್ಟಿದ್ದಾನೆ. ಆ ಅಧಿಕಾರದಿಂದ ನಾವು ಅದನ್ನು ಜಯಿಸಬೇಕು.
ಹಾಗಾಗಿ ನಾವು ಭಯಪಟ್ಟು ಅಂಜು ಅಂಜಿಕೊಂಡು ಹೋಗಬಾರದು. ದೇವರು ಅದ್ಭುತ ಮಾಡ್ತಾನೆ ನಮ್ಮ ಜೀವಿತಗಳಲ್ಲಿ. ನಾವು ಗುಣಗುಟ್ಟೋದು ಬೇಡ. ಖಂಡಿತ ದೇವರು ಅದ್ಭುತ ಮಾಡ್ತಾನೆ ದೃಢವಾಗಿ ದೇವರನ್ನು ನಂಬ್ರಿ, ಪ್ರಾರ್ಥಿಸ್ರಿ. ಮತ್ತು ಖಂಡಿತ ಈ ಒಂದು ಇಸ್ರಾಯೇಲ್ ದೇಶದ ಜನರಿಗೆ ಒಂದು ಹೇಗೆ ಸಮುದ್ರದಲ್ಲಿ ಅವರಿಗೆ ದೇವರು ದಾರಿ ಮಾಡಿಕೊಟ್ರೋ ಹಾಗೆ ನಮ್ಮ ಜೀವಿತದಲ್ಲಿ ಒಂದು ದಾರಿಯನ್ನು ಇಟ್ಟಿದ್ದಾರೆ. ಅದರ ಮೂಲಕ ದೇವರು ಅದ್ಭುತ ಮಾಡುವವರಾಗಿದ್ದಾರೆ. ನಾವು ಸುಮ್ಮನೆ ನಿಂತು ಅವರ ಹಾಗೆ ನೋಡುವವರಾಗಿರಬೇಕು. ಮತ್ತು ನಾವು ಗುಣಗುಟ್ಟೋದು ಬೇಡ ಪ್ರಿಯರೇ. ಕಷ್ಟಗಳು ಬಂದಾಗ ನಾವು ಸೋತೋಗೋದು ಬೇಡ, ಅದನ್ನು ಧೈರ್ಯದಿಂದ ಎದುರು ಎದುರಿಸಬೇಕು. ಯಾಕಂದರೆ ನಮ್ಮ ಪಕ್ಷದಲ್ಲಿ ದೇವರಿದ್ದಾನೆ, ನಮಗೆ ಸಹಾಯ ಮಾಡುತ್ತಾನೆ. ನಮ್ಮನ್ನು ಎಂದಿಗೂ ದೇವರು ತೊರೆಯುವ ದೇವರಲ್ಲ, ಕೈ ಬಿಡುವ ದೇವರಲ್ಲ. ಆತ ನಮಗಾಗಿಯೇ ದೇವರು ಇರುವ ದೇವರಾಗಿದ್ದಾನೆ. ನಾವು ಹಾಗಾಗಿ ಆ ದೇವರ ಮೇಲೆ ನಮ್ಮ ಭಾರವನ್ನು ಹಾಕಿ ನಾವು ಎಲ್ಲವನ್ನು ನಾವು ಜಯಿಸಬೇಕು ಪ್ರಿಯರೇ. ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಯೇಸು ಸ್ವಾಮಿ, ಅಪ್ಪ ಕರ್ತನೆ, ನೀನು ನಮ್ಮ ಪಕ್ಷದಲ್ಲಿದೆಯಾ, ನಮಗಾಗಿ ಯುದ್ಧ ಮಾಡ್ತೀಯ ಸ್ವಾಮಿ. ಶತ್ರುಗಳ ಭಯ ಕರ್ತನಾದ ದೇವರೇ, ನಮ್ಮ ಜೀವಿತದಲ್ಲಿ ಸೋಲುಗಳು, ಕಷ್ಟಗಳು, ನೋವುಗಳು ಬರುತ್ತವೆ ಸ್ವಾಮಿ. ದೇವರೇ, ನಮ್ಮನ್ನು ಹೀಯಾಳಿಸುವವರು ಇರ್ತಾರೆ ರಾಜ, ನಮ್ಮನ್ನು ಕೆಳಗಡೆ ಹಾಕಿ ತುಳಿಯೋರು ಇರ್ತಾರೆ ರಾಜ. ಇಂಥವರ ಮಧ್ಯೆ ಸ್ವಾಮಿ ಅಪ್ಪ, ನಾವು ನಿನ್ನ ವಾಕ್ಯವನ್ನು ಹಿಡಿದು ಬಲವಾಗಿ ನಾವು ಎದುರಿಸಲಿಕ್ಕೆ ಎಲ್ಲವನ್ನು ನಮಗೆ ಧೈರ್ಯವನ್ನು ಕೊಡ್ರಿ ಸ್ವಾಮಿ. ಯಾವತ್ತು ಸನ್ ಸತ್ತ ಸೈತಾನನು ಸ್ವಾಮಿ ನಾವು ಕುಂದು ಹೋಗುವಾಗ, ಕುಗ್ಗಿ ಹೋದುವಾಗ ರಾಜ ಸ್ವಾಮಿ ಅವನು ಸಂತೋಷ ಪಡುವನಾಗಿದ್ದಾನೆ ಸ್ವಾಮಿ. ಅವನಿಗೆ ಸಂತೋಷವಾಗುತ್ತೆ. ಆ ರೀತಿಯಲ್ಲಿ ನಾವು ನಡ್ಕೊಳ್ಳದೆ ಸ್ವಾಮಿ ಎಲ್ಲವನ್ನು ಎದುರಿಸಿ ನಿಲ್ಲಲು ನಮಗೆ ಒಳ್ಳೆಯ ಒಂದು ಅಧಿಕಾರವನ್ನು, ಪರಲೋಕದ ಅಧಿಕಾರವನ್ನು ಕೊಡ್ರಿ ಸ್ವಾಮಿ. ದೇವರೇ, ಆ ರೀತಿ ಕರ್ತನೆ ನಮ್ಮೊಬ್ಬೊಬ್ಬರನ್ನ ಬಲಪಡಿಸಿ ನಡೆಸಬೇಕಾಗಿ ನಿನ್ನಲ್ಲಿ ನಾನು ಬೇಡಿಕೊಳ್ಳುತ್ತೇನೆ ಸ್ವಾಮಿ. ಖಂಡಿತ ನೀನು ನಮಗೆ ಒಳ್ಳೆಯ ಒಂದು ದಾರಿಯನ್ನು ನೀನು ತೋರಿಸ್ತೀಯ ಸ್ವಾಮಿ. ಅದರಲ್ಲಿ ಮುಳುಗು ಹೋಗುವುದಕ್ಕೆ ನಮ್ಮನ್ನು ನೀನು ಬಿಡುವ ದೇವರಲ್ಲಪ್ಪ ಕರ್ತನೆ. ನಮ್ಮೊಬ್ಬೊಬ್ಬರ ನೀನು ಆರಿಸಿ ತೆಗೆದುಕೊಂಡಿದ್ದಕ್ಕಾಗಿ ಸ್ತೋತ್ರ ಅಪ್ಪ. ಕರ್ತನೆ, ಆ ರೀತಿ ನಮ್ಮನ್ನು ಸ್ವಾಮಿ ಕಷ್ಟಗಳಿಂದ ಅಪ್ಪ ತಂದೆ, ಕಣ್ಣೀರಿನಿಂದ ಕರ್ತನೆ, ಶತ್ರುಗಳ ಭಯಗಳಿಂದ ನೀನು ನೀನು ಬಿಡಿಸಿ ಕಾಪಾಡುವುದಕ್ಕಾಗಿ ಸ್ತೋತ್ರ. ಎಲ್ಲ ಪ್ರಾರ್ಥನೆಯನ್ನು ಕೈಲೊಪ್ಪಿಸ್ತೇನೆ ಯೇಸುವಿನ ಮುದ್ದಾದ ನಾಮಲಿ ನಾಮದಲ್ಲಿ ಪ್ರಾರ್ಥನೆಯನ್ನು ಬೇಡಿದ್ದೇನೆ ತಂದೆ, ಆಮೇನ್. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ವಾಕ್ಯದ ಪ್ರಕಾರ ನಾವು ದೇವರಲ್ಲಿ ಬಲಗೊಳ್ಳೋಣ ಮತ್ತು ಧೈರ್ಯವಾಗಿ ಮುನ್ ಮುನ್ನಡೆಯೋಣ. ದೇವರ ಸಹಾಯ ನಮಗೆ ಮಾಡ್ತಾನೆ. ಆಮೇನ್. ದೇವ್ರು ನಿಮ್ಮನ್ನು ಆಶೀರ್ವದಿಸಲಿ.